ಭೈರವೇಶ್ವರ ನಗರದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಪ್ರಥಮ ಬಾರಿಗೆ ಶಾಸಕನಾಗಿದ್ದಾಗ ಇದೊಂದು ಉದ್ಯಾನವನ ಮಾಡಿದ್ದೆ. ಕಳೆದ ಐದು ವರ್ಷಗಳಿಂದ ಇಲ್ಲಿ ಏನೂ ಅಭಿವೃದ್ಧಿ ಆಗಿರಲಿಲ್ಲ, ಎಲ್ಲ ಹಾಳು ಬಿದ್ದಿತ್ತು. ಮತ್ತೆ ಅದನ್ನು ಮನಗಂಡು ಅದನ್ನು ರಿನೋವೇಷನ್ ಮಾಡಿಸಿ, ಪಾತ್ ರಿಪೇರಿ, ಗಿಡಗಳು ಹೊಸದಾಕಿಸಿ, ಇದ್ದಂಥ ಕಟ್ಟಡನೆಲ್ಲ ತೆಗೆದು ಸರಿ ಮಾಡಿಸಿದ್ವಿ. ಲೈಟ್ಗಳೆಲ್ಲ ಹೊಡೆದಾಕಿದ್ರು ವಾಕಿಂಗ್ ಬಂದ ಹುಡುಗರು ಅವರು ಇವರು. ಅದನ್ನು ಈ ಭಾಗದ ನಮ್ಮ ಮುಖಂಡರಾದಂಥ ಸುರೇಶ್ ಅವರು ಎಲ್ಲ ಲೈಟ್ಗಳನ್ನ ವ್ಯವಸ್ಥಿತವಾಗಿ ಸರಿಪಡಿಸಿ, ಈ ಉದ್ಯಾನವನಕ್ಕೆ ಹೆಸರಿರಲಿಲ್ಲ. ಶೆಟ್ಟಳ್ಳಿದ ಭೈರವೇಶ್ವರ ನಗರದ ಅನ್ನೋ ಗೊಂದಲ ಇತ್ತು. ಅದಕ್ಕೆ ಕೆಂಪೇಗೌಡ ಮಿನಿ ಉದ್ಯಾನವನ ಅಂತ ಇವತ್ತು ನಾಮಕರಣ ಮಾಡಿದ್ದೇವೆ. ಈ ನಾಡನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಈ ಉದ್ಯಾನವನಕ್ಕೆ ಇಟ್ಟಿದ್ದೇವೆ. ಚಿಕ್ಕದಾದರೂ ಚೊಕ್ಕಟವಾಗಿ ವ್ಯವಸ್ಥಿತವಾಗಿದೆ. ಅನೇಕ ಪೌರ ಕಾರ್ಮಿಕರಿಗೆ ನಮ್ಮ ಮುಖಂಡರಾದ ಸುರೇಶ್ ಅವರು ಇವತ್ತು ಸನ್ಮಾನ ಮಾಡಿದ್ದಾರೆ. ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡೋದು ಭಾಳ ಕಮ್ಮಿ, ವಿರಳ. ಆದರೆ ಅಂಥ ಪೌರ ಕಾರ್ಮಿಕರಿಗೆ ಸನ್ಮಾನನ ಮಾಡಿದ್ದಾರೆ. ಅದರೊಟ್ಟಿಗೆ ಈ ಗ್ರಾಮದ ಹಿರಿಯರು, ತಾಯಂದಿರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಮಹಿಳೆಯರು ಎಲ್ಲರಿಗೂ ಕರೆದು ತಿಂಡಿ ಕೊಟ್ಟು ಉದ್ಯಾನವನ ಕೆಂಪೇಗೌಡ ಮಿನಿ ಉದ್ಯಾನವನ ಅಂತ ನಾಮಕರಣ ಮಾಡಿ ದಂಪತಿಗಳಿಬ್ಬರು ತನ್ನ ಸಮಾಜ ಸೇವೆನ ಇದೇ ರೀತಿ ಅನೇಕ ವರ್ಷಗಳಿಂದ ಮುಂದುವರಿಸ್ತಾ ಬಂದಿದ್ದಾರೆ. ಸಾಯಿ ಫೌಂಡೇಶನ್ ಅಂತ ಹೇಳಿ ಒಂದು ಫೌಂಡೇಶನ್ ಪ್ರಾರಂಭ ಮಾಡಿ ಇಂಥ ಸಾಮಾಜಿಕ ಚಟುವಟಿಕೆಗಳಲ್ಲಿ ಎಲ್ಲಿ ಕಷ್ಟದಲ್ಲಿದ್ದಾರೆ, ಎಲ್ಲಿ ವಿದ್ಯಾ ವಿದ್ಯಾಭ್ಯಾಸ ಕೊರತೆ ಇದೆ, ಎಲ್ಲಿ ಸಮಾಜದ ಮಧ್ಯೆ ಕೆಲಸ ಕಾರ್ಯಗಳ ಕೊರತೆ ಇದೆ ಅಂಥದ್ದನ್ನೆಲ್ಲ ಗಮನ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಕೆಂಪೇಗೌಡರು ಈ ನಾಡನ್ನು ಕಟ್ಟಿದಂಥವ್ರು. ಇವತ್ತು ಬೆಂಗಳೂರು ಬಸ್ ನಿಲ್ದಾಣ ಇರ್ಬೋದು, ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರ್ಬೋದು, ಈ ರೀತಿ ಐನೂರು ಹದಿನಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕೆಂಪೇಗೌಡರು ಒಂದು ಸುಂದರವಾದಂಥ ಒಂದು ಒಂದು ನೆಮ್ಮದಿಯಾದಂಥ ಶಾಂತಿಯಾದಂಥ ಬೆಂಗಳೂರನ್ನ ಕಟ್ಟಿಕೊಟ್ಟಿದ್ದಕ್ಕೋಸ್ಕರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಬೆಂಗಳೂರು ಖ್ಯಾತಿಯಾಗಿದೆ. ಇಂಥ ಒಂದು ಸಣ್ಣ ಉದ್ಯಾನವನಕ್ಕೆ ನಾವು ಇವತ್ತು ಅವರ ಹೆಸರಿಟ್ಟಿದ್ದೇವೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ, ಸ್ವಚ್ಛತೆ ಕಾಪಾಡಿ ಅಂತ ನಮ್ಮ ನಾಗರಿಕರಿಗೆ ವಿನಂತಿ ಮಾಡಿದ್ವಿ. ಧನ್ಯವಾದ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಎಸ್ ಮುನಿರಾಜುರವರು ಆಗಮಿಸಿ ನಾಡಪ್ರಭು ಕೆಂಪೇಗೌಡ ಭಾವಚಿತ್ರಕ್ಕೆ ಪ್ರಕ್ಷೇಪಣವನ್ನು ಸಲ್ಲಿಸಿದ್ದಾರೆ. ಉತ್ಸವ ಮತ್ತು ಪಾರ್ಕ್ ಉದ್ಯಾನವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿನ ಈ ವಾರ್ಡ್ನ ಅಧ್ಯಕ್ಷರಾದ ಸುರೇಶ್ ಅನ್ನು ನಡೆಸ್ಕೊಳ್ಬೇಕಾಗಿ ಕೊಡ್ತಾ ಇದ್ದೀವಿ.
ಗ್ರಾಮದಲ್ಲಿ
ಭೈರವೇಶ್ವರ ನಗರದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಒಂಬತ್ತು ಹತ್ತರಲ್ಲಿ ಆದಂತ ಪಾರ್ಕು ಈ ಭಾಗದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಅಧಿಕಾರರು ಅವರ ಅವಧಿಯಲ್ಲಿ ಆದಂತ ಪಾರ್ಕ್ ಇವತ್ತು ಒಂದು ನಾಮಫಲಕವನ್ನ ಇನಾಗ್ರೇಷನ್ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗದ ಅಭಿವೃದ್ಧಿಯ ಅಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ಎಲ್ಲ ಈ ಗ್ರಾಮದ ಪರವಾಗಿ ಅಕ್ಕಪಕ್ಕದ ಬಡಾವಣೆ ನಿವಾಸಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳ ಪರವಾಗಿ ನಾನು ಅವ್ರಿಗೆ ಸ್ವಾಗತ ಬಯಸಲಿಕ್ಕೆ ಇಷ್ಟಪಡ್ತೀನಿ.
ಗೌರಮ್ಮ ಅವರಿಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ದಾಸರಹಳ್ಳಿ ಕೆಂಪೇಗೌಡರ ಅಭಿವೃದ್ಧಿ ಅಧಿಕಾರಿಗಳಂತ ಮುಂಡಾಜನವರು ಹಾಗೂ ಈ ವಾರ್ಡ್ನ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣವರು ಕೆಂಪೇಗೌಡರ ಪುತ್ಥಳಿಯನ್ನು ನೀಡಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಆಗಿರುತ್ತೆ. ಸ್ವಚ್ಛ ಬೆಂಗಳೂರಿನ
ಈ ಭಾಗದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ಧೀಮಂತ ನಾಯಕರು ಅವರ ಮಾರ್ಗದರ್ಶನದಲ್ಲಿ ಅಂದಿನ ಇಂದಿನವರೆಗೂ ಶೆಟ್ಟಳ್ಳಿ ಗ್ರಾಮವನ್ನು ಅಭಿವೃದ್ಧಿ ಪಡಿಸ್ತಾ ಬಂದಿದ್ದೇವೆ. ಇದಕ್ಕೆಲ್ಲ ಸಹಕಾರ ನೀಡಿದಂತ ಅಣ್ಣನ ಸಮಾನವಾದ ಮುಂಡಾಜನ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕೆಂದ್ರೆ ಪ್ರತಿ ಮಾರ್ಗದರ್ಶನದಲ್ಲೂ, ಪ್ರತಿ ಕಾರ್ಯಕ್ರಮದಲ್ಲೂ ಪ್ರತಿ ಕಾರ್ಯಕ್ರಮದಲ್ಲೂ ಶಾಸಕರ ಬೆಂಬಲವಾಗಿ ನಿಂತು ಈ ಗ್ರಾಮದ ಕೆರೆ, ಕಟ್ಟೆ, ಕುಂಟೆ, ಸರ್ಕಾರಿ ಶಾಲೆ ಕೂಡ ಬಹಳಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಶಾಸಕರ ಸಹಕಾರ, ಸದಾಕಾಲ ಅವರ ಮಾರ್ಗದರ್ಶನ, ಅವರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮಗಳನ್ನ ಮಾಡಕ್ಕೆ ಇವತ್ತು ಕರೆದು ನನ್ನ ಲಲಿತಮ್ಮ ಗೌರಮ್ಮರ ಸನ್ಮಾನಿಸಿ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೂ ಹೆಚ್ಚು ಜವಾಬ್ದಾರಿ ಶಾಸಕ.
ನಾಡಪ್ರಭು ಕೆಂಪೇಗೌಡರಿಗೆ, ಎಸ್ ಮುನಿರಾಜಣ್ಣವ್ರಿಗೆ,
ಓಕೆ, ಹಾ ಓಕೆ, ಆಯ್ತು. ಹಂಗೆ ಇರ್ಸಿನ. ನಿಂತ್ಕೊಳ್ಳಿ ಹಂಗೆ. ಅಣ್ಣ, ಇಲ್ಲಿ ನೋಡಿ ಗೋವಿಂದಣ್ಣ.